ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿಕಲಾ ಕಲಾವಿದೆ, ನಿಮ್ಮ ಮನೆ ಮಗಳು. ಇವತ್ತು ನನಗೊಂದು ಖುಷಿಯಾದ ವಿಚಾರ ಏನಂದ್ರೆ, ನಾನು ಇವತ್ತು ಹಾಸನಿಗೆ ಬಂದಿದ್ದೀನಿ. ಹಾಸನಿಗೆ ಯಾಕೆ ಬಂದೆ ಅಂದ್ರೆ, ಬೆಳಗ್ಗೆ ನಾನು ಲೈವ್ ನೋಡಿರ್ತೀರಾ ಆಲ್ಮೋಸ್ಟ್, ನಾನು ಎಲ್ಲಿದ್ದೆ ಹೇಗೆ, ಇದು ಅನ್ಕೊಳ್ದೆ ಬಂದಿರುವಂಥದ್ದು. ಒಂದು ಹೆಣ್ಣಾಗಿ ಒಂದು ಖುಷಿ ಪಡುವಂಥ ವಿಚಾರಕ್ಕೆ ಬಂದಿದ್ದೀನಿ. ಭಾನು ಮುಷ್ತಾಕ್ ಆ ಮೇಡಮ್ ಮನೆಗೆ ಬಂದಿದ್ದೀನಿ. ನನಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಅವರು ಈ ವರ್ಷ ದಸರಾ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ನನಗೊಂದು ಹೆಮ್ಮೆ ಆಯಿತು, ಒಂದು ಹೆಣ್ಣು ಮಾಡ್ತಾ ಇದ್ದಾರಲ್ಲ ಅಂತ ಖುಷಿ ಆಯಿತು. ಅದಕ್ಕೆ ಅವರಿಗೆ ಗೌರಿ ಹಬ್ಬ ಬಂತು ನೋಡಿ. ಯಾಕೆ ಬಂದೆ ಅಂದರೆ, ನಾಳಿದ್ದು ಗೌರಿ ಹಬ್ಬ, ಬಾಗಿನ ಕೊಟ್ಟೋಗೋಣ ಅಂತ ಬಂದೆ. ಒಂದು ಅಕ್ಕನಾಗಿ, ತಂಗಿಯಾಗಿ, ಒಂದು ತಾಯಿಯಾಗಿ, ಯಾವುದೋ ಒಂದು ದೃಷ್ಟಿ, ಒಂದು ಸ್ನೇಹಿತೆಯಾಗಿ ಒಂದು ಬಾಗಿನ ಕೊಟ್ಟೋಗಕ್ಕೆ ಬಂದಿದ್ದೀನಿ. ಅದು ಖುಷಿಯಿಂದ ಭಾನು ಮೇಡಮ್ ಅವರು ಸ್ವೀಕಾರ ಮಾಡ್ತಾರೆ. ಯಾಕೆ ಅಂದರೆ ಅವ್ರ ಮೈಯಲ್ಲಿ ಹರಿತಾ ಇರೋದು ರಕ್ತನೇ, ನನ್ನ ಮೈಯಲ್ಲಿ ಹರಿತಾ ಇರೋದು ರಕ್ತನೇ. ಹೆಣ್ಣು ಅಷ್ಟೇ, ಇಲ್ಲಿ ಬೇರೆ ಏನೂ ಇಲ್ಲ. ಜಾತಿ ಭೇದ ಭಾವ ಏನಿಲ್ಲ. ಜಾತಿ ಭೇದ ಭಾವನ ನಾವು ಕೊರೋನಾ ಟೈಮಲ್ಲಿ ಎಲ್ಲದನ್ನೂ ನೋಡ್ಬಿಟ್ಟಿದ್ದೀವಿ. ಯಾಕೆ ಅಂದ್ರೆ ಯಾರು ಸತ್ರು ಅಪ್ಪ ಸತ್ರೆ ಮಕ್ಳು ಬರ್ತಿರ್ಲಿಲ್ಲ, ಮಕ್ಳು ಸತ್ರ ಅಪ್ಪ ಹೋಗಕ್ಕಾಗ್ತಿರ್ಲಿಲ್ಲ. ಕೊರೋನಾ ಅನ್ನೋದು ಪ್ರತಿ ಒಂದು ಪಾಠನು ಕಲಿಸ್ಬಿಟ್ಟಿದೆ. ಅದಕ್ಕೆ ಇಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ. ನಾನೊಬ್ಳು ಮಗಳಾಗ ಅನ್ಕೊಳ್ಳಿ, ಅಕ್ಕ, ಸ್ನೇಹಿತೆ ಎಲ್ಲ ಒಂದು ರೀತಿಯಲ್ಲಿ ಬಂದು ಬಾಗಿನ ಕೊಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಅಭಿಮಾನಿಗಳೆಲ್ಲರೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ. ಅಮ್ಮಂಗೆ ಬಾಗಿನ ಕೊಡ್ತಾ ಇದ್ದೀನಿ, ಪ್ರೀತಿಯಿಂದ ಖುಷಿಯಿಂದ ಕೊಡ್ತಾ ಇದ್ದೀನಿ.
Thank you Shashikala.
ಹಾಗೆ ಇಲ್ಲಿ ಇನ್ನು ರಾಖಿ ಒಂದು ಬಾಕಿ ಇದೆ, ಹಾಗೆ ಕಟ್ಬಿಡ್ತೀನಿ. ಖುಷಿ ಆಗ್ತಾ ಇದೆಯಾ?
ಖಂಡಿತ ಖಂಡಿತ ಖುಷಿ ಆಗ್ತಾ ಇದೆ.
ಹಾ, ಈ ದಿನ ಅನ್ಕೊಂಡಿದ್ರ ನೀವು?
ಹೆಂಗೆ ಹೆಂಗ್ ಗೊತ್ತಿತ್ತು ನೀವು ಬರ್ತೀರಿ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಇದು ಬಂದಿರೋದು. ರಾಖಿ ಹಬ್ಬ ಆಲ್ರೆಡಿ ಆಗಿದೆ, ಇರಲಿ, ಯಾವತ್ತು ಕಟ್ಟಿದ್ರು ರಾಖಿನೇ.
ಅಮ್ಮ ಆಶೀರ್ವಾದ ಮಾಡಿ.
ದೇವರು ಒಳ್ಳೇದು ಮಾಡಲಿ. ಅದಕ್ಕೆ ಶೇಕ್ ಹ್ಯಾಂಡ್ ಮಾಡಿ ಸಾಕು, ಶೇಕ್ ಹ್ಯಾಂಡ್ ಮಾಡಿ ಸಾಕು.
ಒಂದು ಖುಷಿ ಅಮ್ಮಂಗೆ ಉದ್ಘಾಟನೆ ಮಾಡಕ್ ಬರ್ತಾ ಇರೋದು ಈ ಮೊಡ್ಲಕ್ಕಿ ತುಂಬುದಂಗೆ ಖುಷಿಯಾಗಿ ಎಲ್ಲ ಒಳ್ಳೇದಾಗಿ ನೆರವೇರ್ಲಿ ಈ ಸಲ ದಸರಾ.
Thank thank you.
ತುಂಬ ಖುಷಿಯಾಗಿ ಬಂದಿರೋರೆಲ್ಲ ಆರೋಗ್ಯವಾಗಿ ಕ್ಷೇಮವಾಗಿ ಅವ್ರವ್ರ ಮನೆಗೆ ಹೋಗ್ಲಿ, ಒಳ್ಳೆ ರೀತಿಯಲ್ಲಿ ನೆರವೇರ್ಲಿ ಅನ್ನೋದೇ ಖುಷಿ. ಧನ್ಯವಾದಗಳು. ಸಪ್ರೇಟ್ ಬೇಕಾಗಿದೆ ಒಂಚೂರು.
ಫುಲ್ಲ ಕಟ್ಕೊರೋ ಬೇಡ.
ಇಲ್ಲ ಇಲ್ಲ ಸಾಕು, ಇದೆ ಸಪ್ರೇಟ್ ಇದೆ ಸಾಕು. ನೋಡಿ, ಇದೊಂಥರ ತಾಯಿ ಮನೆ ಬಾಗಿಲ. ನೋಡಿ, ಸೀರೆ ಕೊಡ್ತಾ ಇದ್ದಾರೆ. ಇದು ನಾನು ದಸರಾ ಹಬ್ಬದ ದಿನನೇ ಉಟ್ಕೊಳ್ತೀನಿ.
Thank you,
Dasara ಹಬ್ಬದ ದಿನನೇ ಇದನ್ನ ನಾನು ಉಟ್ಕೊಳ್ತೀನಿ. ಖುಷಿ ಆಗ್ತಾ ಇದೆ ಅಮ್ಮ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ.
thank you. Photo ಕಳಿಸಿ ನನಗೊಂದು.
ನಾನು ಖಂಡಿತ ಕಳಿಸ್ತೀನಿ. ತುಂಬಾ ಹೆಮ್ಮೆ ಆಗ್ತಾ ಇದೆ ನೋಡಿ.
Thank you.
ಇದೆಲ್ರಿಗೂ ಸಿಗಲ್ಲ, ಈ ಋಣ ನನಗಿತ್ತು ಇಲ್ಲಿ, ಅದಕ್ಕೆ ನಾನು ಬಂದಿದ್ದೀನಿ.
ಹೌದು ಹೌದು.
ಸುಮ್ಮನೆ ಸಿಗಲ್ಲ ಎಲ್ಲವೂ. ಆ ಹೆಸರು, ಈ ಹೆಸರು ಇದ್ರ ಮೇಲೆ ನನ್ನ ಹೆಸರು ಬರ್ದಿದೆ. ಸುಮ್ಮನೆ ಇದು ನನಗೆ ಸಿಗಲ್ಲ. ಎಲ್ಲೋ ಹೋಗ್ತಿದ್ದವಳು ನಾನು, ಇಲ್ಲಿಗೆ ಬಂದು ತಗೋಬೇಕು ಅಂದ್ರೆ ಆ ತಾಯಿ ಆಜ್ಞೆ. ನಿಜವಾಗ್ಲೂ ಇದು ಮಹತ್ವವಾದದ್ದು. ಈ ಇದರಷ್ಟು ಪವಿತ್ರ ಹೆಣ್ಮಕ್ಳು ಬೇರೆ ಏನು ಬೇಡ. ಇನ್ನೇನು ಕೇಳ್ತಾಳೆ ಹೇಳಿ ಹೆಣ್ಮಗಳು? ಇನ್ನೇನು ಕೇಳಲ್ಲ, ಇದಕ್ಕಿಂತ ದೊಡ್ಡದೇನಿಲ್ಲ. ಬದುಕಿರೋವರೆಗೂ ಇಷ್ಟೇ ಕೇಳೋದು. ದುಡ್ಡೇ ನಮ್ಮ ಜೊತೆ ಹಾಕಲ್ಲ, ಚಿನ್ನ ಏನು ಹಾಕಲ್ಲ. ಏನ್ ಹಾಕ್ತಾರೆ ಹೋದ ತಕ್ಷಣ ಎರಡು ನಿಮಿಷಕ್ಕೆ ಎಷ್ಟೊತ್ತಿಗೆ ತಗೊಂಡೋಗ್ತೀರಾ ಅಂತ ಕೇಳ್ತಾರೆ. ಎರಡೇ ನಿಮಿಷ ಆಚೆ ಹಾಕಿರ್ತಾರೆ. ಎಲ್ಲಿ ಮಲಗಿಸ್ತೀರಾ, ಎಲ್ಲಿ ಕರ್ಕೊಂಡು ಹೋಗ್ತೀರಾ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀರಾ, ಪೋಸ್ಟ್ಮಾರ್ಟಮ್ ಆಯ್ತಾ, ಹಂಗೆಲ್ಲ ಮಾಡ್ಬಿಟ್ರೆ ಪೋಸ್ಟ್ಮಾರ್ಟಮ್ ಆಯ್ತಾ, ಆ ಸೀದಾ ಸ್ಮಶಾನಕ್ಕ ಮನೆಗ, ಒಳಗ ಆಚೆನ. ಇದೇ ರೀ, ಬೇರೆ ಏನಿಲ್ಲ. ಇರೋವರೆಗೂ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಿ. ಅದು ಕೆಟ್ಟ ಕಮೆಂಟು ಒಳ್ಳೆ ಕಮೆಂಟ್ ಎಲ್ಲ ಬರ್ತಾ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬಟ್ ಒಳ್ಳೆ ಕೆಲಸ, ನೀವು ಮಲ್ಕೊಂಡಾಗ ನಾನು ಅವ್ರಿಗೆ ಊಟ ಹಾಕಿದ್ದೀನಿ, ಸಮಾಧಾನ ಆಯ್ತು, ಒಬ್ರಿಗೆ ಏನೋ ಒಂದು ಒಳ್ಳೇದು ಮಾಡಿದೀನಿ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಸಮಾಧಾನ ಆಗುತ್ತಲ್ಲ, ಅಷ್ಟೇ ರೀ, ಬೇರೆ ಏನೂ ಇಲ್ಲ ರೀ. ದಯವಿಟ್ಟು ಕೈಯಲ್ಲಾದ್ರೂ ಒಳ್ಳೇದು ಕೆಲಸ ಮಾಡಿ. ಕಲ್ಲು ಮಾತ್ರ ಹಾಕ್ಬೇಡಿ. ಯಾರೋ ಅನ್ನ ತಿಂತಾ ಇರ್ತಾರೆ, ನೀವು ಊಟ ಹಾಕದೆ ಹೋದ್ರೂ ಪರವಾಗಿಲ್ಲ, ಪಕ್ಕದ ಮನೆ ದಾರಿ ತೋರಿಸಿ, ಅದೂ ತೋರಿಸಿಲ್ವಾ ದಯವಿಟ್ಟು ನೆಮ್ಮದಿಯಾಗಿದ್ದು ಬಿಡಿ.
ಸುಮ್ಮನೆ ಹ್ಮ್
ತಿಂತಾ ಇರ್ತಾರೆ ನೋಡಿ ಹಿಂಗೆ ಅನ್ನ
ಕಲ್ಲಿಗಲ್ಲ
ಮಾತ್ರ ಕಿತ್ಕೋಬೇಡಿ. ಅದರಷ್ಟು ಮಹಾಪಾಪ ಇನ್ನೊಂದಿಲ್ಲ.
ಅನ್ನಕ್ಕೆ ಕಲ್ಲು ಹಾಕ್ಬೇಡಿ. ಕರೆಕ್ಟ್.
ಯಾಕಂದ್ರೆ ಅನ್ನ ತಿನ್ಕೊ ತಿನ್ಬೇಕಾದ್ರೆ ತಟ್ಟೆ ಕಸ್ಕೊಳ್ಳೋದಿದೆಯಲ್ಲ, ಅದು ಮಹಾಪಾಪ. ಮಾಡ್ಬೇಡಿ ಆ ಕೆಲಸ. ದಯವಿಟ್ಟು ಆ ಕೈಯಲ್ಲಾದ್ರೂ ಒಳ್ಳೇದು ಮಾಡಿ, ಸಹಾಯ ಮಾಡಿ, ಬೆಳೆಸಿ, ತುಂಬಾ ಬೆಳೆಸಿ. ನಮ್ಮವರ ತಾನೇ ಬೆಳೆಸ್ಬೇಕು, ಮಾಡ್ಬೇಡಿ.
ಎಷ್ಟು ಭೇದ ಭಾವ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾ, ಭೇದ ಭಾವ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ?
ಕರೆಕ್ಟ್ ಅಮ್ಮ.
ಮನುಷ್ಯ ಮನುಷ್ಯರಲ್ಲಿ ಬೇಕಾದಂಥ ಒಂದು ಪ್ರೀತಿ, ವಿಶ್ವಾಸ, ಆ ಒಂದು ಐಕ್ಯತೆ, ಒಬ್ರಿಗೊಬ್ರು ಹಂಚ್ಕೊಳ್ತಕ್ಕಂಥ ಮನಸ್ಥಿತಿ, ಒಬ್ರನ್ನೊಬ್ರು ನಂಬತಕ್ಕಂಥ ಪರಿಸ್ಥಿತಿ, ಅದು ಬೇಕಾಗಿರೋದು ಇವತ್ತಿನ ನಮ್ಮ ದಿನಗಳಿಗೆ ಅಲ್ವಾ? ಅಂತ ಪ್ರೀತಿ, ವಿಶ್ವಾಸ ಅದರಲ್ಲಿ ಬದುಕು ಸಾಗಿಸಿದ್ರೆ ಅದರಲ್ಲಿರ್ತಕ್ಕಂಥ ಒಂದು ನೆಮ್ಮದಿ ಇನ್ಯಾವುದ್ರಲ್ಲೂ ಕೂಡ ಇಲ್ಲ.
ನಿಮ್ಗೆ ಇವತ್ತು ಖುಷಿ ಅನಿಸ್ತಾ ಇದೆ?
ಕರೆಕ್ಟ್, ಖಂಡಿತ ಖುಷಿ ಅನ್ನಿಸ್ತಾ ಇದೆ.
ಅನ್ ಅನ್ಸುತ್ತಾ ನಿಮ್ಗೆ ಏನಾದ್ರು ಇದಕ್ಕೆ ಮುಂಚೆ ಅರ್ಧ ಗಂಟೆಗೆ ಮುಂಚೆನೂ ಅನ್ಸುತ್ತಾ?
ಹೌದು. ಇಲ್ಲ, ನನಗೆ ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತಿದ್ದೆ. ನೀವು ಫೋನ್ ಮಾಡಿ ಅಚಾನಕವಾಗಿ ಬಂದ್ರಲ್ಲ ನೀವು, ಅದೇನೋ ಇದೆಲ್ಲ ಯೋಗ ಯೋಗ ಅಂತ ಅನ್ಸತ್ತೆ. ನೀವು ಬರ್ಬೇಕು ಅಂತ ಲೆಕ್ಕಾಚಾರ ಮಾಡ್ಕೊಂಡು ಬರ್ಲಿಲ್ಲ, ನಾನು ನಿಮ್ಮನ್ನ ಆಹ್ವಾನಿಸ್ಬೇಕು ಅಂತ ನಾನು ನಿಮ್ಮನ್ನ ಆಹ್ವಾನಿಸ್ಲಿಲ್ಲ, ನೀವೇ ಹುಡುಕೊಂಡು ಬಂದ್ರೆ ಏನೋ ಒಂದು ಋಣಾನುಬಂಧ, ಅದರಲ್ಲಿ ಜಾತಿ ಮತ ಯಾವುದು ಕೂಡ ಅಡ್ಡ ಬರಲಿಲ್ಲ ಅಷ್ಟೇ. ನಮ್ಮ ನಮ್ಮ ಧರ್ಮದ ಆಚರಣೆಗಳು ನಮ್ಮ ನಮ್ಮ ಆಧ್ಯಾತ್ಮಿಕವಾದಂಥ ಉನ್ನತಿಗೆ ಇರುತ್ತೆ. ಅದು ನಾವು ನಮ್ಮ ಮನೆಯಲ್ಲೇ ಆಚರಿಸ್ಬೇಕು. ತುಂಬಾ ಆತ್ಮಗತವಾದಂಥ ಕ್ರಿಯೆ ಅದು. ನಮ್ಮ ಸಾರ್ವಜನಿಕ ಸಂಬಂಧಗಳಿಗೆ, ನಮ್ಮ ಸಾರ್ವಜನಿಕ ಬದುಕಿಗೆ, ನಮ್ಮ ದೇಶದ ಪ್ರಗತಿಗೆ, ನಮ್ಮ ದೇಶಕ್ಕೆ ಬೇಕಾದಂಥ ಒಂದು ಐಕ್ಯತೆಗೆ ನಾವೆಲ್ಲ ಕೂಡ ಶ್ರಮಿಸ್ಬೇಕಾಗತ್ತೆ. ಈ ತರದ ಒಂದು ಪ್ರೀತಿಯ ಭಾವ ನಮ್ಮಲ್ಲಿ ಬೆಳಿಬೇಕಾಗತ್ತೆ.
ಹಾ, ಅದು ಕರೆಕ್ಟ್ ಅಣ್ಣ.
ಓಕೆ ಮೇಡಮ್, ಸ್ವಲ್ಪ ನಿಮ್ಮ ಪರಿಚಯನೂ ಕೂಡ ನಮ್ಮ ಪ್ರೇಕ್ಷಕರಿಗೆ ಹೇಳಿ.
ನನ್ನ ಪರಿಚಯ ಒಂದು ಆರ್ನೂರು ಸಿನಿಮಾ ಮಾಡಿದ್ದೀನಿ, ಶಶಿಕಲಾ ಅಂತ ಕಲಾವಿದೆ. ಆ ಪುನೀತ್ ಸರ್ ಜೊತೆ ಒಂದು ಹತ್ತು ಸಿನಿಮಾ ಮಾಡಿದ್ದೀನಿ. ಎಲ್ಲ ಕಲಾವಿದರು, ದರ್ಶನ್ ಸರ್ ಜೊತೆ, ಸುದೀಪ್ ಸರ್ ಜೊತೆ, ಎಲ್ಲ ಥರದ ಜೊ ಅವ್ರ ಜೊತೆನೂ ನಾನು ಕೆಲಸ ಮಾಡಿದ್ದೀನಿ. ನಾನು ಸ್ಟಾರ್ಟಿಂಗ್ ಬಂದಿದ್ದು ದೂರದರ್ಶನ್. ದೂರದರ್ಶನಲ್ಲಿ ಬರೀ ಇನ್ನೂರು ರೂಪಾಯಿ ಸಂಬಳ, ಇನ್ನೂರು ರೂಪಾಯಿ ಸಂಬಳದಿಂದ ಆರ್ನೂರು ಸಿನಿಮಾದವರೆಗೂ ಬಂದಿದ್ದೀನಿ. ಒಂದು ಐವತ್ತು ಸೀರಿಯಲ್ ಮಾಡಿದ್ದೀನಿ, ಒಂದು ಐವತ್ತು ಆ್ಯಡ್ ಶೂಟ್ ಮಾಡಿದ್ದೀನಿ, ಅಂದರೆ ಜಾಹೀರಾತುಗಳನ್ನ ಮಾಡಿದ್ದೀನಿ. ಕನ್ನಡ, ತಮಿಳು, ತೆಲುಗು ಎಲ್ಲ ಥರ ಮಾಡಿದ್ದೀನಿ. ಆದರೂ ನನ್ನ ಕರ್ನಾಟಕದಲ್ಲಿ ನಾನಿದ್ದೀನಿ, ಖುಷಿ ಆಗುತ್ತೆ.
ಹಾಲಿ ಎಲ್ಲಿ ವಾಸ ಇದ್ದೀರಿ, ಏನು ಕೆಲಸ ಮಾಡ್ತಾ ಇದ್ದೀರಿ ಈಗ?
ನಾನು ಬೆಂಗಳೂರಲ್ಲಿದ್ದೀನಿ. ಸಿನಿಮಾಗಳು ಮಾತ್ರ ಇವಾಗ ಮಾಡ್ತಾ ಇದ್ದೀನಿ, ಸೀರಿಯಲ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ನನ್ನ ಅಮ್ಮನ ಮಡಿಲು ಟ್ರಸ್ಟ್ ಅಂತ ಒಂದು ಆಶ್ರಮ ಕೂಡ ಮಾಡಿದ್ದೀನಿ, ರುದ್ರಾಶ್ರಮ. ಆ ರುದ್ರಾಶ್ರಮ ಮಾಡೋದಕ್ಕೆ ಕಾರಣ ನಮ್ಮ ಪುನೀತ್ ರಾಜ್ಕುಮಾರ್ ಸರ್. ಅವ್ರ ಜೊತೆ ಒಂದು ಹತ್ತು ಸಿನಿಮಾ ಮಾಡಿದ್ದೆ. ಆ ಅವರೇ ನನಗೆ ಇದಕ್ಕೆ ಸ್ಫೂರ್ತಿ. ಯಾಕೆ ಅಂದರೆ ಇಷ್ಟೇ ಜೀವನ ಅಂತ ತೋರಿಸ್ಕೊಟ್ಟ ಏಕೈಕ ವ್ಯಕ್ತಿ ಆ ಅಪ್ಪು ಸರ್. ಯಾಕಂದರೆ ಹಾಯ್ ಕೂಡ ಹೇಳಿಲ್ಲ, ಬಾಯ್ ಕೂಡ ಹೇಳಿಲ್ಲ. ಗೊತ್ತಾಗಿದ್ರೆ ಇನ್ನು ಎಷ್ಟೆಷ್ಟು ಏನೇನೋ ಮಾಡ್ಬಿಡ್ತಿದ್ರೇನೋ. ಆ ದೇವರು ಒಂದೇ ಒಂದು ಮುನ್ಸೂಚನೆ ಕೊಟ್ಟಿದ್ರು, ಅವ್ರು ಏನೋ ಮಾಡ್ತಿದ್ರು. ಯಾಕಂದ್ರೆ ಅವರಿಂದ ಸಾವಿರಾರು ಕುಟುಂಬಗಳು ಬದುಕಿದೆ, ಸಾವಿರಾರು ಕುಟುಂಬಗಳು ಬದುಕಿದೆ, ಇವತ್ತೂ ಬದುಕ್ತಾ ಇದೆ. ಆ ನಮ್ಮ ಕಂಠೀರವ ಸ್ಟುಡಿಯೋದಿಂದ ಸಾವಿರಾರು ಕುಟುಂಬ ಬದುಕ್ತಾ ಇದೆ. ಅದರಲ್ಲೂ ನಾನೂ ಒಬ್ಳು. ನನ್ನ ಆಶ್ರಮದಲ್ಲಿ ನೂರಾರು ಜನ ತಾಯಂದಿರು ಊಟ ಮಾಡ್ತಾ ಇದ್ದಾರೆ. ಖುಷಿ ಆಗತ್ತೆ. ಕಲಾವಿದೆಯಾಗಿ ನಾನು ಕ್ಯಾರವನ್ ಇರ್ತಿತ್ತು, ಕಾರ್ ಇರ್ತಿತ್ತು, ಮನೆ ಮುಂದೆ ಬಾಗ್ಲಿಗೆ ಬರ್ತಿತ್ತು, ಹೋಗ್ತಿದ್ದೆ, ಮಧ್ಯಾಹ್ನ ಆದ್ರೆ ವೋಚರ್ ಮಾಡ್ತಿದ್ದೆ, ಸಂಬಳ ತಗೊಳ್ತಿದ್ದೆ, ಬರ್ತಿದ್ದೆ. ಬಟ್ ಇನ್ನೂ ಒಂದು ಜೀವನ ಇದೆ ಅಂತ ಗೊತ್ತಾಗಿದ್ದೆ ಆಶ್ರಮ ಮಾಡಿದ್ಮೇಲೆ. ಯಾಕೆ ಅಂದರೆ ಇಲ್ಲಿ ಎಲ್ಲ ಜಾತಿಯವರು ಬರ್ತಾರೆ, ಎಲ್ಲ ಜಾತಿಯವ್ರನ್ನೂ ಒಂದು ಚಿತೆಗೆ ಬೆಂಕಿ ಇಡ್ತೀನಿ. ಯಾವ ಜಾತಿ ಅನ್ನೋದು ಗೊತ್ತಿಲ್ಲ, ಯಾರು ಏನೂ ಗೊತ್ತಿಲ್ಲ, ಬಟ್ ಒಳ್ಳೆ ಕೆಲಸ ಮಾಡ್ತಾ ಇದೀವಿ. ನಾವೆಲ್ಲ ಒಟ್ಟಿಗೆ ಇರೋಣ, ಒಳ್ಳೆ ಕೆಲಸಗಳನ್ನ ಮಾಡೋಣ, ಮನಸ್ಫೂರ್ತಿಯಾಗಿ ಮಾಡೋಣ. ಆತ್ಮಸಾಕ್ಷಿ ಇಟ್ಕೊಂಡು ಒಂದು ದೇವರಿಗೆ ಎಲ್ಲಾರ ನಿಂತ್ಕೊಂಡು ಒಂದು ಕೈ ಮುಗಿದ್ರೆ ಸಾಕು, ಆ ತಾಯಿ ನಮ್ಮನ್ನ ನೋಡ್ತಾ ಇರ್ತಾಳೆ. ಯಾಕಂದ್ರೆ ನಾನು ಮನಸ್ಫೂರ್ತಿಯಾಗಿ ಕೈ ಮುಗಿತಾ ಇದ್ದೀನಿ ಅಂತ ಮನಸ್ಸೊಳಗೊಂದು ಇಟ್ಕೊಂಡು ಆಚೆ ಒಂದು ಇಟ್ಕೊಂಡು ಆ ತಾಯಿ ಕೈ ಮುಗಿದ ಆ ತಾಯಿ ನೋಡ್ತಾ ಇರ್ತಾಳೆ. ಮನುಷ್ಯರ ಕಣ್ಣಿಗೆ ಮಣ್ಣು ಎರಚ್ಬೋದೇ ಹೊರತು ಭಗವಂತನ ಕಣ್ಣಿಗೆ ಮಣ್ಣು ಎರಚಕ್ಕಾಗಲ್ಲ. ಆತ್ಮ ಶುದ್ಧಿ ಇರ್ಬೇಕಷ್ಟೆ.
ಭಾನು ಮುಷ್ತಾಕ್ ರವರು ಈ ಬಾರಿ ದಸರಾ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಹಾ,
ಈ ಬಗ್ಗೆ ನೀವು ಸಾರ್ವಜನಿಕರಿಗೆ ಒಂದು ಎರಡು ಮಾತುಗಳಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಿ?
ತುಂಬಾ ಖುಷಿ ಆಗ್ತಾ ಇದೆ. ಅಷ್ಟು ಸುಲಭ ಅಲ್ಲ ಅವ್ರನ್ನ ಆ ತಾಯಿ ಆಯ್ಕೆ ಮಾಡ್ಕೊಂಡಿದ್ದಾಳೆ ಅಂದ್ರೆ ಬೇಡ ಅನ್ನಕ್ ನಾನ್ ಯಾರು? ಆ ತಾಯಿ ಧೂಳು ಸಮಾನ ನಾವೆಲ್ಲ. ಅವಳ ಮುಂದೆ ನಾವೇನೂ ಇಲ್ಲ. ಅವಳು ಕೊಟ್ಟ ಭಿಕ್ಷೆ ಇದು. ನಾವು ಅದನ್ನೇ ಅನ್ಕೋಬೇಕು, ನಾನ್ ಮೇಲೂ ಅಂತ ಅನ್ಕೋಬಾರ್ದು. ಉದ್ಘಾಟನೆ ಮಾಡೋ ತಾಯಿನೂ ಅಷ್ಟೇ, ನನಗೆ ಆ ಪುಣ್ಯ ಸಿಕ್ಕಿದೆ, ನನಗೆ ಆ ಅದೃಷ್ಟ ಸಿಕ್ಕಿದೆ, ನಾನು ಮಾಡ್ತೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದಾರೆ. ಅವ್ರು ಮಾಡಿರೋ ಪ್ರತಿಯೊಂದು ಕೆಲಸನೂ ನಮ್ಮ ಕನ್ನಡಕ್ಕೋಸ್ಕರನೇ ಮಾಡಿದ್ದಾರೆ. ಅವ್ರಿಗೋಸ್ಕರ ಅವ್ರು ಮಾಡಿದ್ರೆ ಬೇರೆ ಬೇರೆ ಕಡೆ ಹೊರಟೋಗ್ತಾ ಇದ್ರು. ಕನ್ನಡದಲ್ಲಿ ಎಲ್ಲವೂ ಒಂದು ಪ್ರಶಸ್ತಿ, ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ಕನ್ನಡಕ್ಕೆ ತಂದ್ಕೊಡ್ತಾ ಇರ್ಲಿಲ್ಲ. ಖುಷಿಯಾಗತ್ತೆ ಆ ತಾಯಿನ. ಆ ತಾಯಿ ಬಗ್ಗೆ ನನ್ಗೇನೋ ಗೊತ್ತಿಲ್ಲ. ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆಯಿಂದ ನಾನು ಆ ತಾಯಿ ಬಗ್ಗೆ ವಿಚಾರಣೆ ಗೊತ್ತಾಯ್ತು. ಒಂದಷ್ಟು ವಿಡಿಯೋಗಳು, ಫೋಟೋಸ್ಗಳು ನೋಡ್ತಾ ಇದ್ದೆ. ಚಿಕ್ಕಮಂಗ್ಳೂರ್ಗೆ ಹೋಗಿದ್ದೆ ನಾನು, ಮೂಗ್ತಿಹಳ್ಳಿ ಮತ್ತವರ ನನ್ನ ಗಂಡನ ಮನೆ ಚಿಕ್ಕಮಗಳೂರು. ಅಲ್ಲಿಂದ ಬರ್ಬೇಕಾದ್ರೆ ಬಸ್ಸಲ್ಲಿ ಬರ್ತಾ ಇದ್ದೆ. ನಂಬರ್ ಕಲೆಕ್ಟ್ ಮಾಡ್ಕೊಂಡು ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಅಷ್ಟು ದೊಡ್ಡ ವ್ಯಕ್ತಿ ಆದ್ರು ಬನ್ನಿ ಮನೆಗೆ ಅಂದ್ರು. ಮೇಡಮ್ ಬೆಂಗಳೂರಲ್ಲಿ ಇದ್ದೀರಾ ಹಾಸನಲ್ಲಿ ಇದ್ದೀರಾ ಅಂತ ಕೇಳಿದೆ. ಹಾಸನಲ್ಲಿ ಇದ್ದೀನಿ ಅಂದ್ರು. ಬಸ್ ಇಳಿದು ಬಿಟ್ಟೆ. ಚಿಕ್ಕಮಗಳೂರು ನಾನ್ ಸ್ಟಾಪ್ ತಗೊಂಡಿದ್ದ ಬಸ್ಸು ಇಳಿದ್ಬಿಟ್ಟು ಮತ್ತೆ ಆಟೋ ಅಣ್ಣಂಗೆ ಫೋನ್ ಕೊಡಿ ಅಂದ್ರು. ಅಡ್ರೆಸ್ ಗೊತ್ತಿಲ್ಲ. ಆಟೋ ಅಣ್ಣಂಗೆ ಫೋನ್ ಕೊಟ್ಟೆ, ಸೀದಾ ಕರ್ಕೊಂಡ್ಬಂದು ಅಣ್ಣ ಬಿಟ್ರು. ಖುಷಿ ಆಯ್ತು. ಅದು ಬರ್ಬೇಕಾದ್ರೆ ಆ ನಾಲ್ಕು ಫೋನ್ ಬಂತು. ಯಾಕೆ ಬಂತು ಗೊತ್ತಾ? ದಾರಿ ತಪ್ಪಿ ಬೇರೆ ಕಡೆ ಹೋಗ್ಬಿಟ್ಟಿದ್ದೀನೋ, ನನಗೆ ದಾರಿ ಗೊತ್ತಿಲ್ವೇನೋ, ನಾನ್ ಯಾರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆದ್ರೂ ಅವ್ರ ಮನೆಗೆ ಒಂದ್ ಹೆಣ್ಮಗಳು ಬರ್ತಾ ಇದ್ದಾಳೆ ಅಂದ್ರೆ ಐದು ಸಲ ಫೋನ್ ಮಾಡಿದ್ರ ತಾಯಿ. ಯಾಕೆ ಗೊತ್ತಾ? ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ ಅಂತ. ಆದ್ರೆ ನಾನು ಹೋಗಿದ್ದು ಮಾರ್ಕೆಟ್ಗೆ, ಆಟೋದಲ್ಲಿ ಬರ್ತಾ ಇದ್ದೆ. ಆ ತಾಯಿಗೊಂದು ಬಾಗಿನ ಕೊಡೋಣ ಅಂತ ಹೋದೆ. ತಗೊಂಡ್ ಬಂದೆ, ಖುಷಿ ಆಯ್ತು. ಈಗ ಕೊಡ್ತೀನಿ, ನಾನು ಖುಷಿ ಪಡ್ತೀನಿ.
ಆಯಿತು, ನೀವು ಬಾಗಿನ ಏನೇ ತಂದಿದ್ದೀರಾ ಒಂದ್ಸತಿ ನೋಡೋಣವಾ?
ಖಂಡಿತ ನೋಡೋಣ, ಬನ್ನಿ.